ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಕಲನಾಡು ಸತೀಶ್ ಮಾಡುವ ಹೃತ್ಪೂರ್ವಕವಾದ ಸ್ವಾಗತ. ಎಲ್ಲ ನಮ್ಮ ಆತ್ಮೀಯ ವಿದ್ಯಾರ್ಥಿಗಳಿಗೆ SUMUKHA E-SOLUTION YouTube ಚಾನಲ್ಗೆ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಕಳೆದ ತರಗತಿಯಲ್ಲಿ ಮೇ ಕೆಳ ಹಳೆಯ ಶಿಲಾಯುಗ ಇದ್ರ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನು ಪಡ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ, ಈ ದಿನದ ಸೆಷನ್ನಲ್ಲಿ ನಾವು ಮಧ್ಯ ಹಳೆಯ ಶಿಲಾಯುಗ ಮತ್ತು ಮೇಲು ಹಳೆಯ ಶಿಲಾಯುಗ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತಹ ಒಂದು ಅಂಶಗಳನ್ನು ಹೆಚ್ಚಾಗಿ ಅಭ್ಯಾಸ ಮಾಡ್ತಾ ಹೋಗೋಣ. ಈ ಮಧ್ಯ ಹಳೆಯ ಶಿಲಾಯುಗದ ಕಾಲಘಟ್ಟನ ಇಲ್ಲಿ ತೋರಿಸಿದ್ರೆ ಸಾಮಾನ್ಯ ಶಕಪೂರ್ವ ಐವತ್ತು ಸಾವಿರ ವರ್ಷದಿಂದ ಸಾಮಾನ್ಯ ಶಕಪೂರ್ವ ಇಪ್ಪತ್ತು ಸಾವಿರ ಬಿ ಸಿ ಇದನ್ನ ಮಧ್ಯ ಹಳೆಯ ಶಿಲಾಯುಗದ ಕಾಲಘಟ್ಟ ಅಂತೇಳಿ ಗುರುತಿಸ್ತೀವಿ. ಈ ಮಧ್ಯ ಹಳೆಯ ಶಿಲಾಯುಗದ ಕಾಲಘಟ್ಟದಲ್ಲಿದ್ದಂತಹ ಮಾನವ ಪ್ರಜಾತಿ ಯಾವುದು ಅಂತ ಹೇಳಿದ್ರೆ ವಿಕಾಸ ಹೊಂದಿದ ಹೋಮೋ ಎರೆಕ್ಟಸ್ ಅಂತೇಳಿ ಗುರುತಿಸ್ತಾ ಇದ್ದೀವಿ. ವಿಕಾಸ ಹೊಂದಿದಂತಹ ಹೋಮೋ ಎರೆಕ್ಟಸ್ ಇದೆಯಲ್ಲ, ಈ ಒಂದು ಪ್ರಜಾತಿ ಭಾರತದಲ್ಲಿ ಅಸ್ತಿತ್ವದಲ್ಲಿ ಇತ್ತು. ಈ ಮಧ್ಯ ಹಳೆಯ ಶಿಲಾಯುಗದಲ್ಲಿ ಮಾನವ ಹೆಚ್ಚಾಗಿ ಚಕ್ಕೆಗಲ್ಲಿನ ಆಯುಧಗಳನ್ನು ಬಳಸಿದ್ದಾನೆ. ವೆರಿ ಇಂಪಾರ್ಟೆಂಟ್. ಚಕ್ಕೆಗಲ್ಲಿನ ಆಯುಧಗಳನ್ನು ಅಂದರೆ ಕಲ್ಲಿಗೆ ಕಲ್ಲನ್ನು ಡಿಕ್ಕಿ ಹೊಡೆದು ಅದರಿಂದ ತೆಗೆದ ಚಕ್ಕೆ ಅಲಗಿನ ಆಯುಧಗಳನ್ನು ಹೆಚ್ಚಾಗಿ ಬಳಸ್ಕೊತಾನೆ. ಕ್ವಾಟರ್ಸೈಟ್ ಜೊತೆಗೆ ಚರ್ಟ್ ಮತ್ತು ಅಗೇಟ್ ಅನ್ನುವಂತಹ ಕಲ್ಲುಗಳನ್ನು ಇಲ್ಲಿ ಆಯುಧಗಳಿಗಾಗಿ ಮಧ್ಯ ಹಳೆಯ ಶಿಲಾಯುಗದ ಮಾನವ ಬಳಸಿರೋದನ್ನು ನಾವು ಗಮನಿಸ್ಬೋದು. ಈ ಶಿಲಾ ಉಪಕರಣಗಳ ತಂತ್ರಜ್ಞಾನವನ್ನು ನಾವು ಮೊದಲು ತಿಳ್ಕೊಳ್ಬೇಕಾಗತ್ತೆ. ಮಧ್ಯ ಹಳೆಯ ಶಿಲಾಯುಗದ ತಂತ್ರಜ್ಞಾನಗಳು ಯಾವುದು? ಆ ಶಿಲಾಯುಗದ ಶಿಲಾ ಉಪಕರಣ ತಂತ್ರಜ್ಞಾನ ಅಂದರೆ ಒಂದು ಲೆವಲೋಸಿಯನ್ ಟೆಕ್ನಿಕ್, ಲೆವಲೋಸಿಯನ್ ತಂತ್ರಜ್ಞಾನ, ಮತ್ತೊಂದು ಮೌಸ್ಟೀರಿಯನ್ ತಂತ್ರಜ್ಞಾನ. ಈ ಎರಡು ಮಾದರಿಯ ತಂತ್ರಜ್ಞಾನದ ಒಂದು ಶಿಲಾ ಉಪಕರಣಗಳು ಮಧ್ಯ ಹಳೆಯ ಶಿಲಾಯುಗಕ್ಕೆ ಸಂಬಂಧಪಟ್ಟಂತೆ ನಮಗೆ ಸಿಕ್ಕಿವೆ. ಸೊ ಈ ಮಧ್ಯ ಹಳೆಯ ಶಿಲಾಯುಗದ ಆಯುಧಗಳೆಲ್ಲವೂ ಅಲಗಿನಿಂದ ತಯಾರಿಸಿದವು. ಬ್ಲೇಡ್ ಅಂತ ಕರೀತಾರೆ ಇಂಗ್ಲೀಷಲ್ಲಿ. ಅಲಗು ಮತ್ತು ವಿಶೇಷವಾಗಿ ಚಕ್ಕೆಗಲ್ಲಿನಿಂದ ಅಲಗುಗಳನ್ನು ಮೊದಲ ಬಾರಿಗೆ ಬ್ಲೇಡ್ಸ್ಗಳನ್ನು ತಯಾರಿಸಲಾಯಿತು. ಈ ಬ್ಲೇಡ್ಸ್ಗಳಿಂದ ಆನಂತರ ಹಲವಾರು ಆಯುಧಗಳನ್ನು ಮನುಷ್ಯ ತಯಾರಿಸ್ಕೊಳ್ತಾ ಹೋಗ್ತಾನೆ. ಅಲಗು ಅಥವಾ ಬ್ಲೇಡ್ಸ್ಗಳಿಂದ ಮಾನವ ಈ ಅವಧಿಯಲ್ಲಿ ತಯಾರಿಸ್ಕೊಂಡಂಥ ಆಯುಧಗಳು ಯಾವುದು? ಉಜ್ಜುಗಗಳು, ಉಜ್ಜುಗ ಅಥವಾ ಸ್ಕ್ರೇಪರ್ಗಳು ಅಂತ ಕರಿತೀವಿ. ಆನಂತರ ಬೈರಿಗೆಗಳು ಅಥವಾ ಬೋರರ್ಸ್ ಅಂತೇಳಿ ಇಂಗ್ಲೀಷಲ್ಲಿ ಕರಿತೀವಿ. ದಬ್ಬಳಗಳು ಅಥವಾ ಪಾಯಿಂಟ್ಸ್ ಅಂತೇಳಿ ಗುರುತಿಸ್ತೀವಿ. ನೈಫ್ಸ್ ಅಂದರೆ ಚಾಕುಗಳನ್ನು ಹೆಚ್ಚಾಗಿ ತಯಾರಿಸಿದ್ದಾನೆ. ನಂತರ ಚಾಣಗಳು, ಚಾಣಗಳನ್ನು ಇಂಗ್ಲೀಷಲ್ಲಿ ಬ್ರೂಯಿನ್ಸ್ ಅಂತೇಳಿ ಕರೀತಾರೆ. ಈ ಮಾದರಿಯ ಆಯುಧಗಳನ್ನು ಮಾನವ ಮಧ್ಯ ಹಳೆಯ ಶಿಲಾಯುಗದಲ್ಲಿ ತಯಾರಿಸ್ಕೊಂಡಿರೋದನ್ನು ನಾವು ಗಮನಿಸ್ಬೋದು. ಸೊ ಈ ಚಕ್ಕೆ ಅಲಗುಗಳು ಇವೆಯಲ್ಲ, ಇವು ಮಧ್ಯ ಹಳೆಯ ಶಿಲಾಯುಗದಂಥ ವಿಶಿಷ್ಟವಾದಂತಹ ಆಯುಧಗಳು, ಫ್ಲೇಕ್ಸ್ ಅಂತ ಕರೆದ್ವಿ. ಈ ಚಕ್ಕೆ ಅಲಗುಗಳು ಮೊಟ್ಟ ಮೊದಲ ಬಾರಿಗೆ ನಮಗೆ ಪತ್ತೆಯಾಗಿದ್ದೆಲ್ಲಿ ಅಂತ ಹೇಳಿದ್ರೆ ಮಹಾರಾಷ್ಟ್ರದ ನೆವಾಸದಲ್ಲಿ. ಮಹಾರಾಷ್ಟ್ರದ ನೆವಾಸ ಅಂತ ಏನು ಈ ಸ್ಥಳ ಇದೆ, ಮಹಾರಾಷ್ಟ್ರದ ನೆವಾಸದಲ್ಲಿ ಮಧ್ಯ ಹಳೆಯ ಶಿಲಾಯುಗಕ್ಕೆ ಸಂಬಂಧಪಟ್ಟಂತಹ ಹಲವಾರು ಚಕ್ಕೆಗಲ್ಲಿನ ಆಯುಧಗಳು ನಮಗೆ ದೊರೀತಾ ಹೋಗ್ತವೆ. ಸೊ ಈ ಮಧ್ಯ ಹಳೆಯ ಶಿಲಾಯುಗದ ಪ್ರಮುಖ ನೆಲೆಯಾದಂಥ ನವಾಸವನ್ನು ಸಾಮಾನ್ಯ ಶಕ ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ ಸಾಮಾನ್ಯ ಶಕ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಎಚ್ ಡಿ ಸಂಕಾಲಿಯಾ ಅನ್ನುವಂತಹ ವಿದ್ವಾಂಸರು ಪತ್ತೆ ಹಚ್ತಾರೆ. ಸೊ ಈ ಮಹಾರಾಷ್ಟ್ರದ ಒಂದು ಚಕ್ಕೆಗಲ್ಲಿನ ಉಪಕರಣಗಳು ಏನಿದೆ, ಈ ಒಂದು ಚಕ್ಕೆಗಲ್ಲಿನ ಉಪಕರಣಗಳನ್ನು ವಿಶೇಷವಾಗಿ ನೆವಾಸ ಕಲ್ಚರ್ ಅಂತಲೇ ಗುರುತಿಸ್ತೀವಿ, ನೆವಾಸ ಸಂಸ್ಕೃತಿ ಅಂತಲೇ ಗುರುತಿಸ್ತೀವಿ. ಪರೀಕ್ಷೆಯಲ್ಲಿ ನೆವಾಸ ಸಂಸ್ಕೃತಿ ಯಾವ ಯುಗಕ್ಕೆ ಸಂಬಂಧಪಟ್ಟಿದೆ ಅಂತ ಕೇಳ್ತಾರೆ. ನೆವಾಸ ಒಂದು ಸಂಸ್ಕೃತಿ ಯಾವ ಯುಗಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳಿದ್ರೆ ಮಧ್ಯ ಶಿಲಾಯುಗ, ಮಧ್ಯ ಹಳೆಯ ಶಿಲಾಯುಗ, ಮಿಡಲ್ ಪ್ಯಾಲಿಯೋಲಿಥಿಕ್ ಅದು ಸಂಬಂಧಪಟ್ಟಿದೆ. ಸೊ ಹಾಗಾದ್ರೆ ಈ ಮಧ್ಯ ಹಳೆಯ ಶಿಲಾಯುಗಕ್ಕೆ ಸಂಬಂಧಿಸಿದ ಪ್ರಮುಖ ನೆಲೆಗಳು ಎಲ್ಲೆಲ್ಲಿದೆ ಅಂತ ನೋಡೋದಾದ್ರೆ ಪಾಕಿಸ್ತಾನದ ಸಂಗ್ವಾ ಗುಹೆ, ಇದು ಒಂದು ಮಧ್ಯ ಹಳೆಯ ಶಿಲಾಯುಗದ ನೆಲೆ. ಆನಂತರ ಆಂಧ್ರ ಪ್ರದೇಶದಲ್ಲಿ ಚಿತ್ತೂರು ಮಧ್ಯ ಹಳೆಯ ಶಿಲಾಯುಗದ ನೆಲೆಯಾಗಿ ಗುರುತಿಸ್ಕೊಂಡಿದೆ. ಅದೇ ಥರ ಮಹಾರಾಷ್ಟ್ರದಲ್ಲಿ ಚಿರ್ಕಿ, ನೆವಾಸ, ಬೇಲ್ ಪಂದಾರಿ, ಸುರೆಂಗಾವ್, ನಂದೂರ್ ಮತ್ತು ನರಸಿಂಗಪುರ ಇವೆಲ್ಲ ಮಹಾರಾಷ್ಟ್ರದಲ್ಲಿ ದೊರೆತಿರ್ತಕ್ಕಂತಹ ಮಧ್ಯ ಹಳೆ ಶಿಲಾಯುಗದ ನೆಲೆಗಳು. ಜೊತೆಗೆ ತಮಿಳುನಾಡಿನ ಅತ್ತಿರಂಪಕ್ಕಂ, ವಡಂದುರೈ, ತಮಿಳುನಾಡಿನ ಅತ್ತಿರಂಪಕ್ಕಂ ಮತ್ತು ವಡಂದುರೈಗಳನ್ನು ಮಧ್ಯ ಹಳೆಯ ಶಿಲಾಯುಗದ ಪ್ರಮುಖ ನೆಲೆಗಳು ಅಂತೇಳಿ ಗುರುತಿಸ್ತೀವಿ. ಅದೇ ಥರ ಕರ್ನಾಟಕದಲ್ಲಿ, ವಿಶೇಷವಾಗಿ ಕರ್ನಾಟಕದಲ್ಲಿ ತಲಕಾಡು ಮತ್ತು ಮೈಸೂರಿನ ರಂಗನಾಥಪುರ ಈ ಒಂದು ನೆಲೆಗಳನ್ನು ಮಧ್ಯ ಹಳೆಯ ಶಿಲಾಯುಗದ ಪ್ರಮುಖ ನೆಲೆಗಳು ಅಂತೇಳಿ ಗುರುತಿಸಲಾಗಿದೆ. ಸೊ ಈ ಮಧ್ಯ ಹಳೆಯ ಶಿಲಾಯುಗದ ನಂತರ ನೋಡ್ತಕ್ಕಂಥದ್ದು ಮತ್ತೊಂದು ಪ್ರಮುಖವಾದಂತಹ ಯುಗ ಯಾವುದು ಅಂದರೆ ಮೇಲು ಹಳೆಯ ಶಿಲಾಯುಗ. ಇದು ಸಾಮಾನ್ಯ ಶಕಪೂರ್ವ ಇಪ್ಪತ್ತು ಸಾವಿರ ಬಿ ಸಿಯಿಂದ ಹತ್ತು ಸಾವಿರ ಬಿ ಸಿಯವರೆಗೆ ಅಸ್ತಿತ್ವದಲ್ಲಿ ಇದ್ದಂತಹ ಒಂದು ಕಾಲಘಟ್ಟ. ಈ ಮೇಲು ಹಳೆಯ ಶಿಲಾಯುಗ ಅಥವಾ ಅಪ್ಪರ್ ಪ್ಯಾಲಿಯೋಲಿಥಿಕ್ ಅಂತ ನಾವೇನು ಗುರುತಿಸ್ತಾ ಇದ್ದೀವಿ, ಈ ಅಪ್ಪರ್ ಪ್ಯಾಲಿಯೋಲಿಥಿಕ್ನಲ್ಲಿ ಭಾರತದಲ್ಲಿ ವಾಸ ಇದ್ದಂತಹ ಮಾನವ ಪ್ರಜಾತಿ ಯಾವುದು? ಮಾನವ ಪ್ರಜಾತಿ ಯಾವುದು ಅಂತ ಹೇಳಿದ್ರೆ ಹೋಮೋಸೆಪಿಯನ್ಸ್. ಹೋಮೋಸೆಪಿಯನ್ಸ್ನ ಆಧುನಿಕ ಮಾನವರು ಅಥವಾ ಬೌದ್ಧಿಕ ಮಾನವರು ಅಂತೇಳಿ ಗುರುತಿಸಲಾಗುತ್ತೆ. ಈ ಹೋಮೋಸೆಪಿಯನ್ ಮಾನವರು ಉದಯವಾಗಿದ್ದು ಯಾವಾಗ ಅಂತ ಕೇಳ್ತಾರೆ, ಮೇಲು ಹಳೆಯ ಶಿಲಾಯುಗದಲ್ಲಿ ಹೋಮೋಸೆಪಿಯನ್ನರ ಉದಯ ಆಗುತ್ತೆ. ಮೂಲತಃ ಹೋಮೋಸೆಪಿಯನ್ನರು ಆಫ್ರಿಕಾದಲ್ಲಿ ಮೊದಲು ಉದಯ ಆಗಿ ನಂತರ ಅವರು ನಿಧಾನವಾಗಿ ಭಾರತಕ್ಕೆ ವಲಸೆ ಬಂದಿದ್ದಾರೆ. ಸೊ ಇವರು ವಾಪಸ್ ಭಾರತಕ್ಕೆ ಬರುವಂಥ ಸಂದರ್ಭದಲ್ಲಿ ಹಿಂಬದಿ ಅಲಗಿನ ಆಯುಧಗಳು ಇರಲಿಲ್ಲ, ಆಬ್ಸೆನ್ಸ್ ಇತ್ತಿದ್ದು. ಹಿಂಬದಿ ಅಲಗಿನ ಆಯುಧಗಳ ಒಂದು ಕೊರತೆ ಅಥವಾ ಹಿಂಬದಿ ಅಲಗಿನ ಆಯುಧಗಳು ಕಂಡು ಬಂದಿರೋದಿಲ್ಲ. ಆ ನಂತರ ಹಿಂಬದಿ ಅಲಗಿನ ಆಯುಧಗಳು ಭಾರತದಲ್ಲೇ ಸಿಗ್ತಾ ಹೋಗ್ತವೆ. ಈ ಒಂದು ಮೇಲು ಹಳೆಯ ಶಿಲಾಯುಗ ಅಪ್ಪರ್ ಪ್ಲಿಸ್ಟೋಸಿನ್ ಎಂಬ ಭೂಶಕಕ್ಕೆ ಸಂಬಂಧಪಟ್ಟಿದ್ದು. ಸೊ ನೋಡಿ, ಕೆಳ ಹಳೆಯ ಶಿಲಾಯುಗ ಲೋಯರ್ ಪ್ಲಿಸ್ಟೋಸಿನ್, ಮಧ್ಯ ಹಳೆಯ ಶಿಲಾಯುಗ ಮಿಡಲ್ ಪ್ಲಿಸ್ಟೋಸಿನ್, ಮೇಲುಹಳೆಯ ಶಿಲಾಯುಗ ಅಪ್ಪರ್ ಪ್ಲಿಸ್ಟೋಸಿನ್ ಎಂಬ ಭೂ ವೈಜ್ಞಾನಿಕ ಶಕದೊಂದಿಗೆ ಸಂಬಂಧವನ್ನು ಹೊಂದಿದೆ. ಈ ಮೇಲು ಹಳೆಯ ಶಿಲಾಯುಗದಲ್ಲಿ ಮಾನವ ತಯಾರಿಸಿದಂತಹ ಎರಡು ಪ್ರಮುಖವಾದ ಮೂರು ಪ್ರಮುಖವಾದಂತಹ ಆಯುಧಗಳು ಯಾವುದು ಅಂತ ಹೇಳಿದ್ರೆ ಅಲಗುಗಳು, ಬ್ಲೇಡ್ಸ್, ಚಾಣಗಳು, ಉಜ್ಜುಗಗಳು. ಅಲಗುಗಳು, ಚಾಣಗಳು, ಉಜ್ಜುಗಗಳು ಅನ್ನುವಂತಹ ಮೂರು ಪ್ರಮುಖ ಆಯುಧಗಳನ್ನು ಆತ ಮೇಲು ಹಳೆಯ ಶಿಲಾಯುಗದಲ್ಲಿ ತಯಾರಿಸಿದ್ದನ್ನು ನಾವು ಗಮನಿಸಬಹುದು. ಸೊ ಈ ಮೇಲು ಹಳೆಯ ಶಿಲಾಯುಗದ ನೆಲೆಗಳು ಎಲ್ಲೆಲ್ಲಿವೆ ಅಂತ ನಾವು ನೋಡೋದಾದ್ರೆ ವಿಶೇಷವಾಗಿ ಆಂಧ್ರ ಪ್ರದೇಶ, ಆಂಧ್ರ ಪ್ರದೇಶದ ರೇಣಿಗುಂಟ, ಚಿತ್ತೂರು, ಮುಲ್ಲಗುಂಡ್ಲು, ಕರ್ನೂಲ್, ಬಿಲ್ಲಸುರ್ಗಂ ಕೇವ್ಸ್, ಬಿಲ್ಲಸುರ್ಗಂ ಗುಹೆಗಳಲ್ಲಿ ಪ್ರಮುಖವಾಗಿ ಮೇಲು ಹಳೆಯ ಶಿಲಾಯುಗದ ಹಲವಾರು ಉಪಕರಣಗಳು, ಶಿಲಾ ಉಪಕರಣಗಳು ನಮಗೆ ಸಿಕ್ಕಿವೆ. ವಿಶೇಷವಾಗಿ ಈ ಮಲ್ಲಗುಂಡ್ಲು ಅಂತಿದೆಯಲ್ಲ, ಈ ಮಲ್ಲಗುಂಡ್ಲುವಿನಲ್ಲಿ ಅತಿ ಹೆಚ್ಚು ಭಾರತದಲ್ಲಿ ಅತಿ ಹೆಚ್ಚು ಮ ಮೇಲು ಹಳೆಯ ಶಿಲಾಯುಗಕ್ಕೆ ಸಂಬಂಧಪಟ್ಟಂತಹ ಚಾಣಗಳು ದೊರೆತಿವೆ, ಚಾಣಗಳು ದೊರೆತಿವೆ. ಜೊತೆಗೆ ಹಿಂಬದಿ ಅಲಗಿನ ಉಪಕರಣಗಳು, ಬ್ಯಾಕ್ ಬ್ಲೇಡ್ ಟೂಲ್ಸ್ ಕೂಡ ಮಲ್ಲಗುಂಡ್ಲುವಿನಲ್ಲಿ ಹೆಚ್ಚಾಗಿ ದೊರೆತಿವೆ. ಸೊ ಈ ಮೇಲು ಹಳೆಯ ಶಿಲಾಯುಗಕ್ಕೆ ಸಂಬಂಧಪಟ್ಟಂತಹ ಕರ್ನಾಟಕದ ಪ್ರಮುಖ ನೆಲೆಗಳು ಯಾವ್ಯಾವುದು ಅಂದರೆ ಸಲವದಗಿ, ಮೇರಂಭಾವಿ, ಶೋರಾಪುರ, ಅನಗವಾಡಿ, ಇವೆಲ್ಲ ಬಿಜಾಪುರ ಮತ್ತು ಬಾಗಲಕೋಟೆಯಲ್ಲಿ ಕಂಡುಬರ್ತಕ್ಕಂಥ ಪ್ರಮುಖವಾದ ನೆಲೆಗಳು ಯಾವ್ಯಾವುದು? ಸಲವದಗಿ, ಮೇರಂಭಾವಿ, ಶೋರಾಪುರ, ಅನಗವಾಡಿಗಳಲ್ಲಿ ಈ ಮೇಲು ಹಳೆಯ ಶಿಲಾಯುಗಕ್ಕೆ ಸಂಬಂಧಪಟ್ಟಂತಹ ಹಲವಾರು ನೆಲೆಗಳು ನಮಗೆ ಪತ್ತೆಯಾಗಿವೆ. ಸೊ ನೆಕ್ಸ್ಟ್ ನಾವು ಪ್ರಮುಖವಾಗಿ ಗುರುತಿಸ್ತಕ್ಕಂಥದ್ದು ರಾಜಸ್ಥಾನ. ರಾಜಸ್ಥಾನದಲ್ಲಿ ಭಾಗೋರ್, ಬುಧ ಪುಷ್ಕರ್ ಅನ್ನುವಂಥ ಎರಡು ಪ್ರಮುಖವಾದ ಮೇಲು ಹಳೆಯ ಶಿಲಾಯುಗದ ನೆಲೆಗಳು ಕಂಡುಬರ್ತವೆ. ಅದರಲ್ಲಿ ವಿಶೇಷವಾಗಿ ಬಾಗೋರ್ನಲ್ಲಿ ಬ್ಯಾಕ್ ಬ್ಲೇಡ್ ಟೂಲ್ಸ್ ಹೆಚ್ಚಾಗಿ ಕಂಡುಬಂದಿದೆ. ಅಂದರೆ ಹಿಂಬದಿ ಅಲಗಿನ ಆಯುಧಗಳು ಹೆಚ್ಚಾಗಿ ಕಂಡುಬಂದಿರೋದನ್ನು ಗಮನಿಸ್ಬೋದು. ಮೇಲು ಹಳೆಯ ಶಿಲಾಯುಗದ ವಿಶೇಷತೆ ಏನು? ಇನ್ನೊಂದು ವಿಶೇಷತೆ ಏನು ಅಂತಂದರೆ, ಪ್ರಪ್ರಥಮ ಬಾರಿಗೆ ಮಾನವ ಚಿತ್ರಕಲೆಯನ್ನು ರೂಢಿಸ್ಕೊಂಡಿದ್ದು ಮೇಲು ಹಳೆಯ ಶಿಲಾಯುಗದಲ್ಲಿ. ಸೊ ಇದನ್ನ ಬಂಡೆ ಚಿತ್ರಕಲೆ, ರಾಕ್ ಪೇಂಟಿಂಗ್ ಅಂತ ಕರಿತೀವಿ. ಇಂಥ ಭಾರತದ ಪ್ರಾಚೀನ ಬಂಡೆ ಚಿತ್ರಕಲೆ ಉತ್ತರ ಪ್ರದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪತ್ತೆಯಾಯಿತು. ಎ ಕಾರ್ಲೈಲ್ ಅನ್ನುವಂತಹ ವಿದ್ವಾಂಸರು ಸಾಮಾನ್ಯ ಶಕ ಸಾವಿರದ ಎಂಟುನೂರ ಅರವತ್ತೇಳು ಅರವತ್ತ ಎಂಟರಲ್ಲಿ ಉತ್ತರ ಪ್ರದೇಶದ ಮಿರ್ಜಾಪುರದ ಸೊಹಗಿಘಾಟ್ನಲ್ಲಿ ಪ್ರಾಚೀನ ಬಂಡೆ ಚಿತ್ರಕಲೆಯನ್ನ ಪತ್ತೆ ಹಚ್ಚಿದ್ರು. ಸೊ ನಂತರ ಏನಾಯಿತು ಅಂತ ಹೇಳಿದ್ರೆ, ಮಧ್ಯಪ್ರದೇಶದ ಬಿಂಬೆಟ್ಕಾದಲ್ಲಿ ಅತಿ ಹೆಚ್ಚು ಬಂಡೆ ಚಿತ್ರಕಲೆಯ ಒಂದು ಸಂಶೋಧನೆಯನ್ನ ಮಾಡಲಾಯಿತು. ಸಾವಿರದ ಒಂಬೈನೂರ ಐವತ್ತೇಳು ಐವತ್ತೆಂಟರಲ್ಲಿ ವಿ ಎಸ್ ವಾಕಂಕರ್ ಅನ್ನುವಂತಹ ವಿದ್ವಾಂಸರು, ಭಾರತದ ವಿದ್ವಾಂಸರು ವಿ ಎಸ್ ವಾಕಂಕರ್ ಅಂತ, ಇವರು ಬಿಂಬೆಟ್ಕಾದಲ್ಲಿ ಬಂಡೆ ಚಿತ್ರಕಲೆಯನ್ನ ಪತ್ತೆ ಮಾಡಿದ್ರು. ಹೀಗಾಗಿ ವಿ ಎಸ್ ವಾಕಂಕರ್ ಅವರನ್ನ ಭಾರತೀಯ ಬಂಡೆ ಚಿತ್ರಕಲೆಯ ಸಂಶೋಧನಾ ಪಿತಾಮಹ ಅಂತೇಳಿ ಕರೀಲಾಗ್ತಾ ಇದೆ. ಸೊ ಈ ಬಂಡೆ ಚಿತ್ರಕಲೆ ಜೊತೆ ಜೊತೆಗೆ ಮೇಲು ಹಳೆ ಶಿಲಾಯುಗದಲ್ಲಿ ಆ ಉಷ್ಟ್ರ ಪಕ್ಷಿಯ ಮೊಟ್ಟೆಯ ಮೇಲೆ ಬರೆದಿರ್ತಕ್ಕಂತಹ ಚಿತ್ರಕಲೆಗಳು ನಮಗೆ ಲಭ್ಯವಾಗ್ತವೆ. ಸೊ ಮೇಲು ಹಳೆ ಶಿಲಾಯುಗದಲ್ಲಿ ಮಾನವರು ಉಷ್ಟ್ರ ಪಕ್ಷಿಯನ್ನು ಬೇಟೆಯಾಡ್ತಾ ಇದ್ರು. ವಿಪರೀತ ಬೇಟೆಯಿಂದಾಗಿ ಉಷ್ಟ್ರ ಪಕ್ಷಿ ಭಾರತದಿಂದ ಇವತ್ತು ಕಣ್ಮರೆಯಾಗಿದೆ. ಇವತ್ತು ಭಾರತದಲ್ಲಿ ಆಸ್ಟ್ರಿಚ್ ಪಕ್ಷಿ ಬದುಕಿಲ್ಲ. ಆದರೆ ಮೇಲು ಹಳೆ ಶಿಲಾಯುಗದ ಒಂದು ಪಳೆಯುಳಿಕೆಗಳು ನಮಗೆ ಸಿಕ್ಕಿವೆ. ಇಂಥ ಉಷ್ಟ್ರ ಪಕ್ಷಿಯ ಮೊಟ್ಟೆಯನ್ನು ಬಳಸಿಕೊಂಡು ಆ ಮೊಟ್ಟೆಯ ಒಂದು ಹೊರಭಾಗದ ಮೇಲೆ ಚಿತ್ರಕಲೆಯನ್ನು ಬಿಡಿಸಲಾಗಿದೆ. ಈ ಉಷ್ಟ್ರಪಕ್ಷಿಯ ಮೊಟ್ಟೆಯ ಮೇಲೆ ಚಿತ್ರಗಳನ್ನು ಬಿಡಿಸಿರ್ತಕ್ಕಂಥ ಪ್ರಮುಖ ಸ್ಥಳಗಳು ಯಾವ್ಯಾವುದು? ಮಹಾರಾಷ್ಟ್ರದ ಪಾಟ್ನೆಯಲ್ಲಿ ಅದರ ಕುರುಹು ಸಿಕ್ಕಿದೆ. ಮಧ್ಯಪ್ರದೇಶದ ರೋಸ್ನಿ ಮತ್ತು ರಾಮನಗರದಲ್ಲಿ ಅದರ ಕುರುಹು ಸಿಕ್ಕಿದೆ. ಉತ್ತರ ಪ್ರದೇಶದ ಬಂಡ ಉತ್ತರ ಪ್ರದೇಶದ ಬಂಡದಲ್ಲಿ ಈ ಕುರುಹು ಸಿಕ್ಕಿದೆ. ರಾಜಸ್ಥಾನದ ಇಂದ್ರಶೆಲ್ ಅನ್ನುವಂತಹ ಈ ಎಲ್ಲ ಸ್ಥಳಗಳಲ್ಲಿ ಉಷ್ಟ್ರಪಕ್ಷಿಯ ಮೊಟ್ಟೆಯ ಮೇಲೆ ಚಿತ್ರಕಲೆಯನ್ನು ಬರೆದಿರ್ತಕ್ಕಂತಹ ಕುರುಹುಗಳು ನಮಗೆ ಲಭ್ಯವಾಗಿವೆ. ಸೊ ಆನಂತರ ಮೊಟ್ಟೆಯಿಂದ ಆಭರಣಗಳು ಮತ್ತು ಮಣಿಗಳನ್ನು ತಯಾರಿಸಲಾಗಿದೆ. ಮೊಟ್ಟೆಯಿಂದ ಆಭರಣಗಳು ಮತ್ತು ಮಣಿಗಳನ್ನು ತಯಾರಿಸಲಾಗಿದೆ. ಇದು ನಮ್ಗೆ ಸಿಕ್ಕಿರೋದು ಎಲ್ಲಿ ಅಂತ ಹೇಳಿದ್ರೆ ಮಹಾರಾಷ್ಟ್ರದ ಪಾಟ್ನೆ ಮತ್ತು ಮಧ್ಯಪ್ರದೇಶದ ಬಿಂಬೆಟ್ಕದಲ್ಲಿ ಮೊಟ್ಟೆಯಿಂದ ತಯಾರಿಸಿರ್ತಕ್ಕಂತಹ ಆಭರಣಗಳು ಮತ್ತು ಮಣಿಗಳು ದೊರೆತಿವೆ. ಸೊ ಇನ್ನು ಮೇಲು ಹಳೆ ಶಿಲಾಯುಗದ ಇನ್ನೊಂದು ವಿಶೇಷತೆ ಅಂದರೆ ಮಾನವ ಬೆಂಕಿಯ ನಿಯಂತ್ರಣವನ್ನು ಆತ ಸಾಧಿಸಿದ್ದು. ಬೆಂಕಿಯನ್ನು ನಿಯಂತ್ರಿಸುವ ಒಂದು ಕಲೆಯನ್ನು ಆತ ರೂಢಿಸ್ಕೋತಾನೆ. ಇದರ ಕುರುಹು ನಮಗೆ ಆಂಧ್ರ ಪ್ರದೇಶದ ಕರ್ನೂಲಲ್ಲಿ ಸಿಕ್ಕಿದೆ. ಭಾರತದ ಅತ್ಯಂತ ಪ್ರಾಚೀನ ಬೆಂಕಿಯ ಬಳಕೆಯ ಕುರುಹು ಎಲ್ಲಿ ಸಿಕ್ಕಿದೆ ಅಂತ ಕೇಳ್ತಾರೆ. ಭಾರತದ ಅತ್ಯಂತ ಪ್ರಾಚೀನ ಬೆಂಕಿಯ ಬಳೆಯ ಬಳಕೆಯ ಕುರುಹು ನಮಗೆ ಆಂಧ್ರ ಪ್ರದೇಶದ ಕರ್ನೂಲಲ್ಲಿ ಸಿಕ್ಕಿದೆ. ಸೊ ಇದಿಷ್ಟು ನಾವು ಶಿಲಾಯುಗದಲ್ಲಿ ಮೊದಲ ಭಾಗವಾದಂತಹ ಹಳೆಯ ಶಿಲಾಯುಗ, ಹಳೆಯ ಶಿಲಾಯುಗದಲ್ಲಿ ಮೂರು ಭಾಗವಾದಂತಹ ಕೆಳ ಹಳೆಯ ಶಿಲಾಯುಗ, ಮಧ್ಯ ಹಳೆಯ ಶಿಲಾಯುಗ ಮತ್ತು ಮೇಲು ಹಳೆಯ ಶಿಲಾಯುಗದ ಬಗ್ಗೆ ಚರ್ಚೆಯನ್ನು ಮಾಡಿದ್ದೀವಿ. ಆತ್ಮೀಯ ವಿದ್ಯಾರ್ಥಿಗಳೇ, ಮುಂದಿನ ಒಂದು ಸೆಷನ್ನಲ್ಲಿ ನಾವು ಮಧ್ಯ ಶಿಲಾಯುಗ, ಮಿಡಲ್ ಅದು ಮೆಸೋಲಿಥಿಕ್ ಮೆಸೋಲಿಥಿಕ್ ಅಥವಾ ಮೈಕ್ರೋಲಿಥಿಕ್ ಏಜ್ ಬಗ್ಗೆ ನಾವು ಚರ್ಚೆಯನ್ನು ಮಾಡೋಣ. ದಯಮಾಡಿ ಯಾರೆಲ್ಲ ನಮ್ಮ SUMUKHA E-SOLUTION YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋ ಎಲ್ಲರೂ ಆಗಿ ಅಂತ ಹೇಳ್ತಾ ಈ ಸೆಷನ್ನ ಎಂಡ್ ಮಾಡೋಣ. ಎಲ್ರಿಗೂ ನಿಮ್ಮ ಸಕ್ಕರೆ ನಾಡು ಸತೀಶ್ ಮಾಡ್ತಕ್ಕಂತಹ ಅನಂತ ಧನ್ಯವಾದಗಳು.